ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Hayavadana ಅವರು ಮತ್ತೆ ಹೀರೋಯಿನ್ ಅವರು, Yello Jogappa Ninnaramane ಚಿತ್ರತಂಡ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಮೇಡಮ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ.
ಫೈನ್, ಸೂಪರ್, ಚೆನ್ನಾಗಿದ್ದೀನಿ.
ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ, ನೀವು?
ಸೂಪರ್ ಮ್ಯಾಮ್. ಸರ್ ಹೇಗೆ ನಡೀತಾ ಇದೆ ಪ್ರಮೋಷನ್ ಎಲ್ಲ?
ಹಾ, ನಡೀತಾ ಇದೆ. ಎಲ್ಲ ಥರದಲ್ಲೂ ಪ್ರಯತ್ನಗಳು ಪಡ್ತಾ ಇದೆ, ಎಲ್ಲ ಥರ ಟ್ರೈ ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಜನರಿಗೆ ಕಮ್ಮಿ ಸಮಯದಲ್ಲಿ ರೀಚ್ ಮಾಡಿಸೋ ಚಾಲೆಂಜ್ ಇದೆ ಈಗ. ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ.
ಸರ್, Yello Jogappa Ninnaramane, ಸೊ ಜೋಗಿ ಚಿತ್ರದ ಒಂದು ಶೀರ್ಷಿಕೆ ಎಲ್ಲ ಏನು ಅದೆಲ್ಲರಿಗೂ ಗೊತ್ತಿದೆ.
ಹ್ಮ್
ಸೊ ಈ ಕತೆ ನಿಮ್ಗೆ ಹೇಗೆ ಹುಡ್ಕತ್ತೆ ಸರ್?
ಆ, ಮೊದಲ ಸಿನಿಮಾ ಅಂದಾಗ ನಿರ್ದೇಶಕನಿಗೆ ಒಂದಿಷ್ಟು ಚಾಲೆಂಜಸ್ ಇರುತ್ತೆ.
ಹೌದು.
ಫಸ್ಟು ಎಷ್ಟು ಬಜೆಟಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಥರದ್ದು, ನಮ್ಮ ವ್ಯಾಪ್ತಿನಲ್ಲಿ, ಪ್ರೊಡಕ್ಷನ್ ವ್ಯಾಪ್ತಿನಲ್ಲಿ ಮಾಡಬೇಕು ಅನ್ನೋದು ಫಸ್ಟ್ ಚಾಲೆಂಜು. ಅದ್ರ ಒಳಗಡೆ ಏನಾದರೂ ವಿಶೇಷವಾಗಿರೋದು ಕೊಡಬೇಕು ಅನ್ನೋದು ಮೇಜರ್ ಟಾಸ್ಕ್ ಅಲ್ಲಿ ಡೈರೆಕ್ಟರ್ಗೆ. ಏನು ಮಾಡಬೇಕು ಅಂತ ಹೊರಟಾಗ ಬೇರೆ ಕತೆಗಳನ್ನ ಮಾಡುವಾಗ ಆ ಕತೆಗೆ ಬಜೆಟ್ ಜಾಸ್ತಿ, ಈ ಕತೆಗೆ ಇದು ಹಿಂಗೆ ಹಿಂಗೆ ಅಂತ ಏನೇನೋ ಪ್ರಶ್ನೆಗಳು ಬಂದಾಗ ಹುಟ್ಕೊಂಡಿದ್ದು ಎಳೆ ಇದು. ಅಂದ್ರೆ ಒಬ್ಬ ಹುಡುಗ ವಿದೌಟ್ ಪರ್ಸ್, ಅವನ ಜೇಬಲ್ಲಿ ದುಡ್ಡು ಇಟ್ಕೊಳ್ದೆ, ಅವನೊಂದು ಮೊಬೈಲ್ ಇಟ್ಕೊಳ್ದೆ, ಇವತ್ತು ಮೊಬೈಲ್ ಇಲ್ಲದೆ ಒಂದ್ ಸೆ ಒಂದ್ ಸೆಕೆಂಡ್ ಬದುಕಕ್ಕಾಗಲ್ಲ ನಾವು. ಮೊಬೈಲ್ ತಗೊಂಡಿಲ್ಲ, ಅವ್ನ ಪರ್ಸ್ ತಗೊಂಡಿಲ್ಲ, ಮನೆ ಬಿಟ್ಟು ಹೋಗಿದ್ದಾನೆ. ಇದು ಅವನ ಕತೆ.
ಓಕೆ ಓಕೆ
ನೀವು ನಿಮ್ಮ ಮೊಬೈಲ್ ಇಲ್ಲದೆ ನಿಮ್ಮ ಪರ್ಸ್ನ ಬಿಟ್ಟು ನೀವು ಮನೆ ಬಿಟ್ಟು ಹೋಗಿ Yello Jogappa ಸಿನಿಮಾನ ಫೀಲ್ ಮಾಡ್ಕೊಳ್ಳಿ ಅಂದ್ರೆ ಅಷ್ಟು ಗೊತ್ತಾಗತ್ತೆ. ಯಾಕಂದ್ರೆ ಒಂದ್ ಒಂದ್ ಸೆಕೆಂಡ್ ನಾವು ಬದುಕಕ್ಕಾಗಲ್ಲ. ಸೊ ಈ ಟಾಪ್ ಆಂಗಲ್ ಅಲ್ಲಿ ನೋಡಿದ್ರೆ ಇದೊಂದು ಅಪ್ಪ ಮಗನ ಕತೆ ಅನ್ಕೋಬಹುದು, ಇದೊಂದು ಜರ್ನಿ ಸಿನಿಮಾ ಅನ್ಬೋದು. ಅಂದ್ರೆ ಒಂದು ಪಾತ್ರವಾಗಿ ಅವನು ಆದಿಯನ್ನು ನಮ್ಮ ಕಥಾನಾಯಕ ಮೂರ್ ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾನೆ. ಬೆಂಗಳೂರಿಂದ ಹಿಮಾಚಲ್ವರೆಗೂ, ಹಿಮಾಲಯದವರೆಗೂ ಟ್ರಾವೆಲ್ ಮಾಡ್ತಾನೆ. ಯಾಕೆ ಹೋದ ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಇದೆ, ಅದು ಸಿನಿಮಾದಲ್ಲಿ ಉತ್ತರ ಸಿಗುತ್ತೆ. ಇಲ್ಲಿ ರಿವೀಲ್ ಮಾಡೋದು ಬೇಡ ಅದನ್ನ. ಆ, ಇನ್ನೊಂದು ಕಡೆ ನಾವು ಹೊರಟಾಗ ನಮ್ಗೆ ಎದುರಿಗೆ ಬರೋ ಪಾತ್ರಗಳು, ನಾವು ಟ್ರೈನಲ್ಲಿ ಕೂತಾಗ ಎದುರಿಗೆ ಒಬ್ಬ ವ್ಯಕ್ತಿ ಕೂತಿರ್ತಾನೆ ನಮ್ಗೆ. ಅವನ್ ಅವನ ಸ್ಟೇಷನ್ ಬರೋ ತನಕ ಅವ್ನು ಮಾತಾಡ್ತಾ ನಮ್ಗೆ ಪರಿಚಯ ಆಗ್ತಾನೆ, ಒಂದು ಏನೋ ಫ್ರೆಂಡ್ ಆಗ್ತಾನೆ, ಬಾಯ್ ಸರ್ ಹೋಗ್ಬೇಕಾದ್ರೆ ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಈ ಥರದ್ದೊಂದು ಒಂದು ಒನ್ ಅವರ್ ಟೂ ಅವರ್ ಜರ್ನಿನಲ್ಲಿ ಯಾರೋ ಪರಿಚಯ ಆಗ್ತಾರೆ ಅಂತಂದ್ರೆ ನಾವು ನಮ್ಮ ಲೈಫ್ ಜರ್ನಿ ಅಂತ ಹೊರಟಾಗ ಒಂದಿಷ್ಟು ಜನ ಸಿಗ್ತಾರೆ. ಅವರ ಲೈಫು ನಮ್ಮ ಲೈಫು ಹೆಂಗೆ ನಾವು ಒಬ್ರಿಗೊಬ್ರು ಹೆಂಗೆ ಹಾಕೊಂಡು ಹೋಗ್ತೀವಿ ಆಸ್ ಎ ಹ್ಯೂಮನ್ಸ್. ಈಗ ನಾವು ಮನುಷ್ಯರಾಗಿ ಎಲ್ಲರಿಗೂ ಒಂದು ಸಂಬಂಧ ಇದೆ, ನಮ್ಮ ಮಧ್ಯೆ ಮನುಷ್ಯರ ಸಂಬಂಧ ಇದೆ. ನಾವು ಫಸ್ಟ್ ಇಬ್ರು ಮನುಷ್ಯರಂದೇ ಒಂದು ಸಂಬಂಧ. ಈ ಜಾತಿ ಧರ್ಮ ಎಲ್ಲವನ್ನು ಬಿಟ್ಬಿಡಿ ನೀವು, ಕನ್ನಡ ಮರಾಠಿ ಹಿಂದಿ ತಮಿಳ್ ತೆಲುಗು ಎಲ್ಲ ಬಿಟ್ಬಿಟ್ರು ಕೂಡ ಮನುಷ್ಯರಾಗೆ as a human we are relatives, ಒಂದೇ ನಾವು. ಸೊ ಆ ಒಂದು ಫಿಲಾಸಫಿನೂ ಟಚ್ ಆಗುತ್ತೆ ಇಲ್ಲಿ. ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಅಂಡ್ ಫನ್. ಅವನು ಈಗ ಕನ್ನಡದ ಹುಡುಗ ಹೋಗಿ ಒಂದು ಮಹಾರಾಷ್ಟ್ರದಲ್ಲಿ ಒಂದು ಟೆಂಪಲ್ ಟೌನ್ ಅಲ್ಲಿ ಹೋಗ್ತಾನೆ, ಅಲ್ಲೊಂದು ಮರಾಠಿ ಹುಡುಗಿ ಸಿಗ್ತಾಳೆ, ದಾರಿನಲ್ಲಿ ಒಬ್ಳು ತಮಿಳ್ ಹುಡುಗಿ ಸಿಗ್ತಾಳೆ, ಮತ್ತೆ ಅವನೊಬ್ಬ ಹುಡುಗ ಬರ್ತಾನೆ, ಮತ್ತೆ ಯಾವ್ದೊಂದು ಆಂಟಿ ಬರುತ್ತೆ, ಅಂದ್ರೆ ಒಂದು ಅಜ್ಜಿ ಬರುತ್ತೆ. ಏನ್ ಕತೆ ಇದು ಅನ್ಕೊಂಡು ಹಂಗಂಗಂಗೆ ಅವ್ನು ಅಚೀವ್ ಮಾಡ್ತಾ ಹೋಗ್ತಾನೆ. ಅಂದ್ರೆ ಎತ್ತರದಕ್ಕೆ ಹೋಗೋ ಕತೆ ಇದು. ಹೋಗ್ತಾ ಹೋಗ್ತಾ ಪ್ರತಿ ಆಡಿಯನ್ಸ್ಗೂ ಒಂದು ರಿಯಲೈಸ್ ಆಗುವಂತಹ ಒಂದು ರಿಯಲೈಸ್ ಆಗುವಂತಹ ಒಂದು ಕತೆ. ಎಲ್ಲರಿಗೂ ಒಬ್ಬೊಬ್ಬರಿಗೆ ಒಂದೊಂದು ತರ ಕನೆಕ್ಟ್ ಆಗ್ತಾ ಹೋಗುತ್ತೆ ಕತೆ ಅದು. ಆ ತರ ಜಾಣ್ಮೆಯಿಂದ ಸ್ವಲ್ಪ ಅದನ್ನ ಹಿಡಿದಿದ್ದೀವಿ.
ಮೇಡಮ್, ನಿಮ್ಮ ಪರಿಚಯ ಪ್ರೇಕ್ಷಕರಿಗೆ ಒಂಚೂರು ಕೊಡ್ತೀರಾ?
ಆ, ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಶೀತಲ್ ಅಂತ. ಆ, ನಂದು ಪಂಡ್ರಾಪುರಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಜರ್ನಿ. ಪಂಡ್ರಾಪುರಿಂದ ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಮೇಲೆ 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 ಹೋಗಿ ಮನಾಲಿ ತನಕನೂ ಹೀರೋ ಅವ್ರ ಜೊತೆ ಇರುತ್ತೆ.
ಮ್ಯಾಮ್, ನಿಮ್ಮ ಪರಿಚಯ, ಪರ್ಸನಲ್ ಪರಿಚಯ, ನೀವು ಮುಂಚೆ ಯಾವ್ದು ಏನು ಮಾಡ್ತಾ ಇದ್ರಿ, ಹೇಗೆ?
ನಾನು Venya Rai, ಮಂಗಳೂರಿಂದ. ನಾನಿವಾಗ ನಂದು Yello Jogappa Ninnaramane third film. First film ನಂದು ಭಾವಪೂರ್ಣ, ಆಮೇಲೆ ಆರಾಟ ಅಂತ ಬಂತು. ಇವಾಗ Yello Jogappa Ninnaramane.
ಸರ್, ಟ್ರೈಲರ್ ನೋಡಿದ್ರೆ ಕ್ವಾಲಿಟಿ ಆಫ್ ಮೇಕಿಂಗ್ ತುಂಬ ಚೆನ್ನಾಗಿ ಬಂದಿದೆ ಸರ್. ಸೊ ಆ ಲೊಕೇಶನ್ಸು, ಆ ಮೇಕಿಂಗು ಎಲ್ಲ ಎಷ್ಟು ಹೇಗೆ ಪ್ರಿಪರೇಷನ್ ಮಾಡ್ಕೊಂಡ್ರಿ ಸರ್?
ಆ ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರಲ್ಲಿ ನಾನು ಒಬ್ಬ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀನಿ ಇಂಡಿಯಾದಲ್ಲಿ. ಬೈ ಕಾರ್ ನಾನು ಒಂದು ರೌಂಡ್ ಇಂಡಿಯಾ ಸುತ್ಕೊಂಡು ಬಂದಿದ್ದೀನಿ. ಆಮೇಲೆ ಮತ್ತೆ ಫ್ಲೈಟಲ್ಲಿ ಹೋಗಿದ್ದೀನಿ, ಟ್ರೈನಲ್ಲಿ ಹೋಗಿದ್ದೀನಿ. ಅಂದ್ರೆ ಫಸ್ಟ್ Yello Jogappa ನಾನೇ ಇಲ್ಲಿ ಕತೆಗೆ ಒಂಥರ. ಅಂದ್ರೆ ಏನ್ ಮಾಡ್ಬೋದು ಅಂತ ಹೊರಟಾಗ ಏನೇನೋ ಐಡಿಯಾಗಳು ಬರುತ್ತೆ, ಒಂಥರ ಹುಚ್ಚುಚ್ಚ ಐಡಿಯಾಗಳು ಬರುತ್ತೆ. ಅದನ್ನ ಅಚೀವ್ ಮಾಡ್ತಾ ಹೋದಾಗ, ನಾನು ಫಸ್ಟ್ ಹೋದಾಗ ನಾನು ಒಬ್ಬ ಅಥವಾ ನನ್ನ ಜೊತೆ ಒಂದಿಬ್ಬರು ಟೀಮ್ ಎಲ್ಲ ಇದ್ರು. ಬಟ್ ಇಡೀ ತಂಡನ ಕರ್ಕೊಂಡು ಹೋಗ್ಬೇಕಿತ್ತಲ್ಲ. ಮೂವತ್ತು ಜನ ಹೋದಾಗ ಅಷ್ಟು ಈ ಸುಲಭ ಇರಲ್ಲ ಅದು. ಆ ಎಲ್ಲವನ್ನು ನಾವು ವೆದರ್ ಇದನ್ನ ಮಹಾರಾಷ್ಟ್ರದಲ್ಲಿ ಮೂವತ್ತೆಂಟು ನಲ್ವತ್ತಿದೆ, ಮನಾಲಿಗೆ ಹೋದ್ರೆ ಮೈನಸ್ ಹನ್ನೆರಡು ಇದೆ, ಆ ಎಕ್ಸ್ಟ್ರೀಮ್ಸ್ ಇದೆ. ಸೊ ಒಂದು ಪ್ರಾಪರ್ ಪ್ಲಾನಿಂಗ್ ಆಗಿತ್ತು. ಈಗ ಯಾವ ದಿನ ಏನ್ ಶೂಟ್ ಮಾಡ್ತೀವಿ, ಯಾವ ದಿನ ಎಲ್ಲಿರ್ತೀವಿ, ಯಾವ ದಿನ ಹೆಂಗ್ ಮಾಡ್ತೀವಿ ಅಂತ ಒಂದ್ ಸ್ವಲ್ಪ ಒಂದ್ ಒಂದ್ ದಿನ ಬಫರ್ ಇಟ್ಕೊಂಡು ಪ್ರಾಪರ್ ಪ್ಲಾನಿಂಗ್ ಆಗಿತ್ತು. ಪ್ರಾಪರ್ ಪ್ಲಾನಿಂಗ್ ಇಂದ ಈ ಸಿನಿಮಾನ ಅಚೀವ್ ಮಾಡೋಕೆ ಸಾಧ್ಯ ಆಗಿತ್ತು. ಅಂದ್ರೆ with cameraman, with manager, with with all team and with artist. ನಾವು ಇಡೀ ಹತ್ತು ದಿನ ಅವರಿಗೆ ಫಸ್ಟ್ ವರ್ಕ್ಶಾಪ್ ಮಾಡಿದ್ದಿಲ್ಲ ನಮ್ಮ ಆಫೀಸಲ್ಲಿ. ಅಂಜನು, ವೆನ್ಯ, ಪ್ರತಿ ಎಲ್ಲ ಆರ್ಟಿಸ್ಟ್ಗೂ ಆಲ್ಮೋಸ್ಟ್
ವಿಡಿಯೋ ಕಾಲಲ್ಲೂ
ವಿಡಿಯೋ ಕಾಲ್ ವರ್ಕ್ಶಾಪ್. ಆಮೇಲೆ ಇವ್ರು ಹತ್ತು ದಿನ ಮುಂಚೆ ಬಂದ್ರು ಶೂಟ್ಗಿಂತ ಮುಂಚೆ. ಇಡೀ ಸ್ಕ್ರಿಪ್ಟ್ ಕೊಟ್ಟಿದ್ದೆಲ್ಲ ಅವ್ರಿಗೆ ಒಂದು ಇಡೀ ಸ್ಕ್ರಿಪ್ಟ್ ಗೊತ್ತಿತ್ತು, ಯಾವ ಸೀನ್ ಹೆಂಗಾಗತ್ತೆ. ಹಿಂಗಾಗಿ ಅಲ್ಲಿ ಟೈಮ್ ನಮ್ಗೆ ಟೈಮ್ ವೇಸ್ಟ್ ಆಗಿಲ್ಲ.
ಟೈಮ್
ಸೊ ಲೊಕೇಶನ್ಸು ಲೊಕೇಶನ್ ಆಗಿ ಅದರದ್ದು ಒಂದು ಕಾಂಟ್ರಿಬ್ಯೂಟ್ ಮಾಡುತ್ತೆ ಕತೆಗೆ. ಬಟ್ ಹಾಗಂತ ಆಸ್ ಎ ಡೈರೆಕ್ಟರ್ ನನ್ನ ವರ್ಷ ಏನಂದ್ರೆ ನನ್ನ ಲೊಕೇಶನ್ ತೋರಿಸ್ಕೊಂಡು ಕೊಡೋಕ್ಕಾಗಲ್ಲ. ನನ್ನ ಎಮೋಷನ್ಸ್, ನನ್ನ ಪಾತ್ರಗಳ ಜರ್ನಿನ ತೋರಿಸ್ಬೇಕು. ನನ್ನ ಪಾತ್ರಗಳ ಜರ್ನಿಯ ಜೊತೆಗೆ ಲೊಕೇಶನ್ ಬ್ಯಾಕ್ ಡ್ರಾಪ್ ಆಗುತ್ತೆ. ನಿಮ್ಗೆ ಬ್ಯಾಕ್ ಡ್ರಾಪ್ ಇಷ್ಟ ಆಯ್ತು ಅಂತಂದು ಇಷ್ಟ ಆಗಿದೆ ನೀವು ಹೇಳ್ತಾ ಇದ್ದೀರಿ ಈಗ. ಸೊ ಟ್ರೈಲರ್ ನೋಡ್ಬಿಟ್ಟು ಹೇಳ್ತಾರೆ, ಸಿನಿಮಾ ನೋಡ್ಬೇಕಾದ್ರೆ ನೀವು ಪಾತ್ರಗಳು ಕನೆಕ್ಟ್ ಆಗ್ಬಿಟ್ರೆ ನಿಮ್ ಕಣ್ಣಿಗೂ ಮುಂದೆ ಮತ್ತು ಹಿಂದೆ ಎರಡು ಆಪ್ತವಾಗಿರೋದಿದೆ. ರೀ ರೆಕಾರ್ಡಿಂಗ್ ಚೆನ್ನಾಗಿ ಕೂತಿದೆ, ತುಂಬಾ ಎಮೋಷನಲಿ ತುಂಬಾ ಚೆಂದಾಗಿ ಕೂತಿದೆ ರೀ ರೆಕಾರ್ಡಿಂಗ್. ಎಲ್ಲವೂ ನಿಮ್ಮನ್ನ ಸಿನಿಮಾ ಮುಗಿಯೋಷ್ಟು ಒಂದು ಫೀಲಿಂಗ್ ಕರ್ಕೊಂಡು ಹೋಗುತ್ತೆ. ನಿಮ್ಮ ಬದುಕಲ್ಲಿ ಬಂದಿರೋ ಒಂದಿಷ್ಟು ಪಾತ್ರಗಳು, ನಿಮ್ಮ ಅಪ್ಪ ಅಮ್ಮ ಯಾರನ್ನೂ ನೀವು ಕನೆಕ್ಟ್ ಮಾಡ್ಕೊಂಡು ಒಂಥರ ಮನ್ಸು ಹಗರ ಆಗತ್ತೆ, ಏನೋ ಒಂಥರ ಫೀಲ್ ತಗೊಂಡು ಹೋಗ್ಬೇಕು. ಆ ಫೀಲ್ ಕ್ಯಾಚ್ ಆಗಿದೆ, ಆ ಫೀಲ್ ಹಿಡಿದಿದ್ದೀವಿ ಅನ್ನೋ ಧೈರ್ಯ ಆಸ್ ಎ ಡೈರೆಕ್ಟರ್ ನನಗಿದೆ.
ನಮ್ಮ ಸರ್ ಹೇಳ್ತಾ ಇದ್ದಾರೆ ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಪ್ರಿಪರೇಷನ್ ಮಾಡ್ತಿದ್ರು ಅಂತ. ಸೊ ಹೇಗೆ ಆಗಿತ್ತು ನಿಮ್ಮ ಪ್ರಿಪರೇಷನ್ ಜರ್ನಿ?
ಫಸ್ಟ್ ಫಸ್ಟ್ಗೆ ಕಷ್ಟ ಆಗ್ತಿತ್ತು, ಯಾಕಂದ್ರೆ ನಾನು ಮ್ಯಾಂಗ್ಳೂರಿಂದ ಬಂದಿದ್ದು. ನನ್ ನಮ್ಮೂರ್ನ ಕನ್ನಡ ಮತ್ತೆ ಬೆಂಗಳೂರು ಕನ್ನಡ ಸ್ವಲ್ಪ ಟ್ವಿಸ್ಟಿಂಗ್ ಟ್ವಿಸ್ಟಿಂಗ್ ಇದೆ. ಸೊ ಆದ್ಮೇಲೆ ನಾನು ಕಾಲೇಜ್ ಓದ್ತಿದ್ದೀನಿ. ಕಾಲೇಜಿಂದ ಬಂದು ವಿಡಿಯೋ ಕಾಲಲ್ಲಿ ವರ್ಕ್ಶಾಪ್ ಎಲ್ಲ ಮಾಡಿದ್ವಿ.
ಸರ್, ಈ ಚಿತ್ರದ ಅಂಜನ್ ಅವ್ರನ್ನ ಹೀರೋ ಕ್ಯಾಸ್ಟಿಂಗ್ ಮಾಡ್ಕೊಂಡಿದ್ದೀರಾ, ಸೊ ಅವ್ರ ಬಗ್ಗೆ ಹೇಗೆ ಹೇಳಿ?
ನಾನು ಕಂಬಳಿ ಹುಳ ಪ್ರೀಮಿಯರ್ಗೆ ಹೋಗಿದ್ದೆ, ಅಲ್ಲಿ ನೋಡ್ತಾ ಇದ್ದೆ ಪಿಕ್ಚರ್. ಅವಾಗ ನಾನು ಆಕ್ಚುಲಿ ಸ್ಕ್ರಿಪ್ಟ್ ರೆಡಿ ಇತ್ತು ನನಗೆ. ನನಗೆ ಹೀರೋ ಹೆಂಗಿರ್ಬೇಕಿತ್ತು ಅಂದ್ರೆ ಒಂದೆರಡು ಸಿನಿಮಾ ಮಾಡಿರೋ ಇರ್ಬೇಕಿತ್ತು, ಸ್ವಲ್ಪ ಟ್ಯಾಲೆಂಟೆಡ್, ಹಂಬಲ್, ಎಫರ್ಟ್ ಹಾಕುವಂತ, ಅಂದ್ರೆ ಶ್ರಮ ಹಾಕಿ ಕೆಲಸ ಮಾಡುವಂತ ಬೇಕಾದ್ರೆ ಕತೆ ಹಂಗಿದೆ.
ಓಕೆ.
ಕಥೆಯಲ್ಲಿ ಈಗ ಅವರೆಲ್ಲೋ ನಾವು ಕ್ಯಾಮ್ರಾ ಇಲ್ಲೆಲ್ಲೋ ಟೆಲಿಶಾಟ್ ಇಟ್ಕೊಂಡಿರ್ತೀವಿ, ಎಲ್ಲೋ ಇನ್ನೂರು ಮುನ್ನೂರು ಅಡಿ ದೂರದಲ್ಲಿ ನೀರಲ್ಲಿ, ಎಲ್ಲೋ ಕೃಷ್ಣ ಬ್ಯಾಕ್ ವಾಟರ್ ಅಲ್ಲಿ ನೀರೊಳಗಡೆ ಇದಾರೆ, ಅಲ್ಲಿ ಒಬ್ಬರೇ ಇರ್ಬೇಕು, ಆ ಥರದ್ದೇನೋ ಬ್ಲಾಕ್ಸ್ ಇದೆ. ಸೊ ಅದನ್ನೆಲ್ಲ ಅಚೀವ್ ಮಾಡ್ಬೇಕು. ಎಲ್ಲ ಎರಡು ದೂರದಲ್ಲೆಲ್ಲ ಬೆಟ್ಟದ ಮೇಲೆ ನಿಂತ್ಕೊಂಡು ನಡ್ಕೊಂಡು ಬರ್ಬೇಕು, ಬಿಸಿಲಲ್ಲಿ ಹೋಗ್ಬೇಕಿತ್ತು, ಮರಳುಗಾಡಲ್ಲಿ ಹೋಗ್ಬೇಕಿತ್ತು, ತುಂಬಾ ಟಫ್ ಇತ್ತು. ಅಂದ್ರೆ ಸುಲಭಕ್ಕೆ ಮಾಡೋಕ್ಕಾಗಲ್ಲ. ನನಗೆ ಅಂಜನ್ ನೋಡಿದಾಗ ಈ ಹುಡುಗ ಮಾಡ್ತಾನೆ ಅಂತ ಅನಿಸ್ತು. ಸೊ ಅಲ್ಲಿ ಡಿಸೈಡ್ ಮಾಡಿದ್ವಿ. ಆಮೇಲೆ ಎಲ್ಲವೂ ಮ್ಯಾಚ್ ಆಯ್ತು. ಸೊ ಅಂಜನ್ ಈ ಪ್ರಾಜೆಕ್ಟ್ ಆನ್ ಬೋರ್ಡ್ ಆದ್ರು. ಅಂಡ್ is ಅವರು ಆದಿ ಅನ್ನೋ ಪಾತ್ರನ ತುಂಬಾ ಚಂದ ಮಾಡಿದ್ದಾರೆ. ಅಂದ್ರೆ ನಾವೇನ್ ಅನ್ಕೊಂಡಿದ್ವಿ ಔಟ್ಪುಟ್, ಆ ಔಟ್ಪುಟ್ ಬಂದಿದೆ.
ಇನ್ನು ಯಾರು ಇದೆ ಸರ್ ಇದ್ರಲ್ಲಿ ಆಕ್ಟರ್ಸ್, ಕೋ ಆಕ್ಟರ್ಸ್?
ಇದರಲ್ಲಿ ಶರತ್ ಲೋಹಿತಾಶ್ವ ಸರ್ ಇದ್ದಾರೆ, ಆಮೇಲೆ ದಿನೇಶ್ ಮಂಗಳೂರು ಸರ್, ಬಿರಾದರ್ ಸರ್ ಇದ್ದಾರೆ. ಅವ್ರು ಮೂರ್ ಜನ ಮೇಜರ್ ಆರ್ಟಿಸ್ಟ್ಗಳು. ಬಿಟ್ರೆ ಇನ್ನೊಂದಿಷ್ಟು ಹೊಸಬ್ರು ಹಳಬರು ಎಲ್ಲ ಇದ್ದಾರೆ. ಎಲ್ಲರೂ ಇಲ್ಲಿ ಏನಂದ್ರೆ ಇವನು ಆದಿ ಅನ್ನೋ ಬೆಂಗಳೂರಿಂದ ಹಿಮಾಚಲ್ ಟ್ರಾವೆಲ್ ಮಾಡ್ತಾನೆ, ಎಲ್ಲ ಮದ್ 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 ಬರೋ ಪಾತ್ರಗಳು ಎಪಿಸೋಡಿಕ್ ಆಗಿ ಬಂದ್ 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 ಹೋಗ್ತಿರ್ತಾರೆ. ಅದೇ ಮಜಾ ಅಲ್ಲಿ. ಕೊನೆಗೆ ನೋಡಿದಾಗ ಎಲ್ಲರ ಜರ್ನಿ ನೀವು ಮಾಡಿದ್ದಾನೆ, ಎಲ್ಲರ ಜರ್ನಿ. ನಾನು ವಾಟರ್ ಬಾಟಲ್ ತಗೊಂಡಿದ್ದೀನಿ, ನೀರು ನೀವು ಸ್ವಲ್ಪ ಕುಡಿತಾರೆ, ఎవರೋ ಸ್ವಲ್ಪ ನೀರು ಕುಡಿದಿದ್ದಾರೆ. ಹಂಗೆ ನಾನು ವಾಟರ್ ಬಾಟಲ್ ತಗೊಂಡಿದ್ದು ನಿಮ್ಮಿಬ್ಬರಿಗೂ ಅಂತ ನಂಗೆ ಆಮೇಲೆ ಗೊತ್ತಾಗತ್ತೆ. ನನಗೋಸ್ಕರ ನಾನು ತಗೊಂಡಿರ್ತೀನಿ, ಬಟ್ ನೀವಿಬ್ರು ಸೇರ್ಕೊಂಡು ಕುಡ್ ಹಂಗೆ ಕಥೆಯಲ್ಲಿ ಒಂದು ಕನೆಕ್ಷನ್ ಕೊಡ್ತಾ ಹೋಗಿದ್ವಿ. ಡಿಫ್ರೆಂಟ್ ಪ್ರಾಂತ್ಯ, ಡಿಫ್ರೆಂಟ್ ಭಾಷೆ, ಮರಾಠಿಯ ಪಾತ್ರಗಳು ಬರುತ್ತೆ, ಆಮೇಲೆ ತಮಿಳಿನ ಪಾತ್ರಗಳು ಬರುತ್ತೆ, ಹಿಂದಿ ಪಾತ್ರಗಳು ಬರುತ್ತೆ, ಬೇರೆ ಬೇರೆ ಭಾಷೆಯ ಪಾತ್ರಗಳು ಬರೋದ್ರಿಂದ ಒಂದು ಯುನಿಕ್ ಆಗಿರುತ್ತೆ ಸಿನಿಮಾ ಅಂತ. ಜರ್ನಿ ಸಿನಿಮಾಗಳು ಇತ್ತೀಚೆಗೆ ಬಂದಿಲ್ಲ, ಬಂದಿರೋದ್ರಲ್ಲಿ ಇದೊಂದು ಸ್ವಲ್ಪ ಬೇರೆ ತರ ಯುನಿಕ್ ಆಗಿರುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಜನ ಜನ ನೋಡಿ ಹೇಳ್ಬೇಕು, ಅದನ್ನ ನಾನು ಹೇಳೋದಕ್ಕಿಂತ ಜನ ಹೇಳ್ಬೇಕು.
ಮ್ಯಾಮ್, Yello Jogappa Ninnaramane ಈ ಜರ್ನಿಲೇ ಮೋಸ್ಟ್ ಮೆಮೊರೇಬಲ್ ಮೂಮೆಂಟ್ ಅಥವಾ ಫನ್ನಿ ಮೂಮೆಂಟ್ ಅಂದ್ರೆ ಯಾವ್ದು?
ಫನ್ನಿ ಮೂಮೆಂಟ್ ಎಲ್ಲ ಪ್ರತಿದಿನನೂ ತುಂಬಾ ಜೋಶಲ್ಲಿ ಮಾಡ್ತಿದ್ವಿ ಶೂಟ್ ಶೂಟ್ನ ಎಲ್ಲ. ಆದ್ಮೇಲೆ ಮನಾಲಿಯಲ್ಲಿ
ನಾನು ಹೇಳ್ತೀನಿ, ಸಾಂಗ್ ಶೂಟ್ ಮಾಡ್ದೆ
ಮನಾಲಿಯಲ್ಲಿ ಮತ್ತೆ ಸೋಲಾರ್ ಸೋಲಾಪುರ್ ಹೈವೇನಲ್ಲೂ.
ಅಂದ್ರೆ ಆ ಸೋಲಾಪುರಲ್ಲಿ ತುಂಬಾ ಬಿಸಿಲು, ಬಿಸಿಲು ತಡೆಯಕ್ ಆಗ್ತಿಲ್ಲ ಅವ್ರಿಗೆ ಪಾಪ, ಇಲ್ಲಿಯವ್ರಿಗೆ ಕಷ್ಟ ಪಡ್ತಿದ್ದಾರೆ. ನನಗೆ ನಾನು ಅಲ್ಲಿ ಉತ್ತರ ಕರ್ನಾಟಕ ಬೇಸಿಕಲಿ ನಾನು ಬಾಗಲಕೋಟೆ, ನನಗೆ ಗೊತ್ತು ಉತ್ತರ ಕರ್ನಾಟಕ ಬಿಸಿಲು ಗೊತ್ತು ನನಗೆ ಅದು ಹೆಂಗಿರ್ತದೆ ಅಂತೇಳಿ. ಆಮೇಲೆ ನಾನು ರೆಕ್ಕಿ ಮಾಡಿ ನಾವು ಒಂದು ಅಭ್ಯಾಸ ತಗೊಂಡಿದ್ವಿ ನಾವು. ನಮ್ಮ ಟೆಕ್ನಿಕಲ್ ಟೀಮ್ಗೆಲ್ಲ ಅಭ್ಯಾಸ ಹೋಗಿತ್ತು, ಇವ್ರು ಪಾಪ ಓದಾಡ್ತಾ ಇದ್ರು. ಸೆಕೆಂಡ್ ಅಲ್ಲಿ ಒಂದ್ ಸ್ವಲ್ಪ ಕಷ್ಟಪಟ್ರು. ಮನಾಲಿನಲ್ಲಿ ಹುಡುಗಿ ಪಾಪ ಉಸಿರು ನಿಂತೋಗಿತ್ತು. ಮೈನಸ್ ಹನ್ನೆರಡು ಟೆಂಪರೇಚರ್, ಮೈನಸ್ ಹನ್ನೆರಡಲ್ಲಿ ಶೂಟ್ ಮಾಡ್ತಾ ಇದೀವಿ. ನಮ್ ಕೊರಿಯೋಗ್ರಾಫರ್ ಮೋಹನ್ ಮಾಸ್ಟರ್ ಸಾಕು ಅಂದ್ರೆ ಸರ್ ಇನ್ನೊಂದು ಶಾಟ್ ತಗೋತೀನಿ ಅಂತ ಫ್ಲೈ ಕ್ಯಾಮ್ ಹಿಂಗೆ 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 ರೊಟೇಷನ್ ಶಾಟ್ಗಳು ತಗೋತಿದ್ದಾರೆ. ಇವ್ರೊಬ್ಬರೇ ದೂರದಲ್ಲಿದ್ದಾರೆ, ಇಮಿಡಿಯೇಟ್ ಸನ್ ಕ್ಲೋಸ್ ಆಗ್ಬಿಟ್ಟ. ಹೆಂಗಂದ್ರೆ ಮೋಡ ಬಂತ ಅಡ್ಡ, ಸನ್ ಕ್ಲೋಸ್ ಆಗ್ತಿದ್ದಂಗೆ ಇಮಿಡಿಯೇಟ್ ಟೆಂಪರೇಚರ್ ಡೌನ್ ಆಗ್ಬಿಡ್ತದೆ. ಬಿಸಿಲಿದ್ರೆ ಮೈನಸ್ ಫೈವ್, ಬಿಸಿಲು ಕವರ್ ಆದ್ರೆ ಮೈನಸ್ ಟ್ವೆಲ್ವ್ ಹೋಗ್ಬಿಡ್ತದೆ.
ಬ್ಲಾಕ್ ಉಸಿರಿ ನಿಂತ್ಬಿಟ್ಟಿತ್ತು. ಒಂದ್ ಸೆಕೆಂಡ್ ಎಲ್ಲ ಕೈ ಕಾಲು ಆಡ್ತಾ ಇದೆ, ಏನ್ ಮಾಡೋ, ಬಾಯಲ್ಲಿ ಬಿಸಿನೀರ್ ಹಾಕ್ತಾ ಇದೆ, ನೀರ್ ಹೋಗ್ತಾ ಇಲ್ಲ. ಅಂದ್ರೆ ಅದು ದೇವರ ದಯೆ, ಏನೂ ಆಗಿಲ್ಲ. ಇವ್ರ ತಂದೆ ಅಳಕ್ ಶುರು ಮಾಡ್ಬಿಟ್ಟಿದ್ರು, ಏನ್ ಸರ್ ನನ್ನ ಮಗಳನ್ನ ಸಾಯಿಸ್ಬಿಡ್ತೀರ ಅಂತ. ಈಗ ನಿಮ್ ಮಗಳನ್ನ ಸಾಯಿಸೋ ಉದ್ದೇಶ ಇಲ್ಲ ಸರ್, ಹಂಗ ಅನ್ಕೋಬೇಡಿ, ಒಂದ್ ನಿಮಿಷ ಅವಳು ಹುಷಾರಾಗ್ತಾ ಏನೋ ಸಮಾಧಾನ ಮಾಡಿ ಕರ್ಕೊಂಡ್ ಬಂದಿದ್ದು ಬೆಟ್ಟ ಇಳಿ ತನಕ. ರೂಮಿಗೆ ಬರೋಷ್ಟು ಆರಾಮಾಗಿದ್ರು. ಅಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡದಿರುವಂತ ಒಂದು ಘಟನೆ ಅದು ಆಕ್ಚುಲಿ. ಅದು ಬ್ಯಾ ಒಂದು ಒಂದು ಕೆಟ್ಟ ಘಟನೆ ಅಂತಾನೆ ಹೇಳ್ಬೋದು. ಶೂಟಿಂಗ್ ಅಲ್ಲಿ ನಾವ್ ಎಷ್ಟೇ ಪ್ರಿಪ್ರೇಷನ್ ತಗೊಂಡು ಎಷ್ಟೇ ಪ್ರಿಕಾಷನ್ ತಗೊಂಡಿದ್ರು ಕೆಲವು ಸಲ ಆತರ ಆಗುತ್ತೆ. ಪಕ್ಕದಲ್ಲಿ ಒಬ್ಬ ಹುಡುಗ ಕಂಬಳಿನ ಹಿಡ್ಕೊಂಡು ನಿಂತಿದ್ದಾನೆ ಇವ್ರಿಗೆ. ಶಾರ್ಟ್ ಮುಗಿದವ್ನು ಹಿಂಗ್ ಹೋಗಿ ಅವ್ನು ಒತ್ಸಕ್ ಹೋದಾಗ ಇವ್ರು ಚಳಿ ಆಗ್ತಿದೆ ಅಂದ್ಬಿಟ್ಟು ನಮ್ ಕಡೆ ಹೊಡ್ಕೊಂಡ್ ಬಂದ್ಬಿಟ್ರು ಹಿಂಗೆ. ನಾವೊಂದು ನೂರಡಿ ದೂರದಲ್ಲಿದ್ದೀವಿ. ಈ ಹಿಮದ ಹಿಮ ಇರೋ ಕಡೆ ಟೆಂಪರೇಚರ್ ಓಡಬಾರ್ದು, ಲಂಗ್ಸ್ ಬ್ಲಾಕ್ ಆಗ್ಬಿಡುತ್ತೆ, ಬ್ರೀತಿಂಗ್ ನಡ್ಕೊಂಡ್ ಬರ್ಬೇಕಿತ್ತು.
ಹೌದು
ಒಂದ್ ತಪ್ಪಾಯ್ತಲ್ಲ ಅದು. ಸೊ ಅದು ಒಂದು ಗಾಬರಿ ಅಂತ ಸಂದರ್ಭ. ಬಟ್ ದೇವರದಿಂದ ಎಲ್ಲವೂ ಅದ್ಭುತ ಆಗಿದೆ. ಆ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ, ಅದು ರಿಲೀಸ್ ಆಗುತ್ತೆ ಶಾರ್ಟ್ಲಿ ಸಾಂಗು. ಒಳ್ಳೆ ಔಟ್ಪುಟ್ ಬಂದಿದೆ ಸಿನಿಮಾ. ಆಮೇಲೆ ನೋಡಿರೋರು ಇಲ್ಲಿವರೆಗೂ ಫುಟೇಜ್ನ ನೋಡಿರೋರು ಅಥವಾ ಈ ನಾವೇನು ಸ್ಟುಡಿಯೋಗಳಲ್ಲಿ ಬೇರೆ ಯಾರು ನೋಡ್ತಾರೆ, ಟೆಕ್ನಿಷಿಯನ್ಸ್ ನೋಡ್ತಾರೆ, ಎಲ್ಲರೂ ಮೆಚ್ಕೊಂಡಿದ್ದಾರೆ. ಈಗ ನಿಮ್ಗೆ ಟ್ರೈಲರ್ ತೋರಿಸ್ತೇನೆ, ಟ್ರೈಲರ್ ಚೆನ್ನಾಗಿದೆ ಅಂದ್ರೆ ಇದೆಲ್ಲ ನನಗೆ ಸಮಾಧಾನ. ಒಬ್ಬ ನಿರ್ದೇಶಕನಾಗಿ ಇದೊಂದು ಸಮಾಧಾನ ಪಡುವಂತ ಕೆಲಸ ಇದೆ ನನಗೆ. ಸೊ ಅಲ್ಟಿಮೇಟ್ ವೀಕ್ಷಕ ಪ್ರಭು ಅಭಿಮಾನಿ ದೇವರುಗಳು ಅವ್ರ ಮುಂದೆ ಹೋಗ್ಬೇಕು. ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿದೆ, ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳುವ ಕಾಮನ್ ಡೈಲಾಗ್ ಅದು. ನಾನು ಅದನ್ನೇ ಹೇಳ್ಬೇಕು ಅಂತ ಏನಿಲ್ಲ. ನಮ್ಮ ಪ್ರಯತ್ನ ನಾವು ಪಟ್ಟಿದ್ದೀವಿ. ಒಬ್ಬ ಜನ ನೋಡಿ ಅದನ್ನ ಐದು ಜನರಿಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ನಿಜವಾದ ಗೆಲುವು. ಸೊ ಆ ಥರ ಆಗ್ಲಿ ಅನ್ನೋದು ಆಸೆ ನನಗೆ. ಆರ್ಗ್ಯಾನಿಕ್ ಆಗಿ ಒಂದು ಒಳ್ಳೆ ಒಂದು ಒಳ್ಳೆಯ ಫೀಡ್ಬ್ಯಾಕ್ ಅಂಡ್ ಒಳ್ಳೆ ಗೆಲುವು ಬರಲಿ ಅಂತ ಆಸೆ ಇದೆ. ನೋಡುವ.
ಸರ್, ಇಲ್ಲಿ ಬೆಂಗಳೂರು ಶೂಟಿಂಗ್ ಮಾಡ್ತೀವಿ ಅಂದ್ರೆ ಸಪೋರ್ಟಿಗೆ ಗೊತ್ತಿರೋ ಇರ್ತಾರೆ. ಸೊ ಇಲ್ಲಿಂದ ಹಿಮಾಚಲ್ ಪ್ರದೇಶವರೆಗೂ ಮಾಡಿದಿರಾ. ಸೊ ಅಲ್ಲಿ ಯಾವ್ದಾರ ಸಪೋರ್ಟು ಅಥವಾ ಅಲ್ಲಿ ಜನಗಳು ಏನೋ ಸಪೋರ್ಟ್ ಏನು ಇರ್ತಾರೆ?
ಡೆಫಿನೆಟ್ಲಿ ಇತ್ತು. ನಾನು ಅದೇ ಹೇಳಿದ್ನಲ್ಲ, ಇಪ್ಪತ್ಮೂರು ಸಾವಿರ ಕಿಲೋಮೀಟರ್ ನಾನು ಟ್ರಾವೆಲ್ ಮಾಡಿದ್ದೀನಿ ಅಂದ್ರೆ ನಾನು ಎಲ್ಲೆಲ್ಲಿ ಸ್ಟೇ ಮಾಡಿದ್ವಿ ಮುಂಚೆ ಹೋದಾಗ, ಎಲ್ಲೆಲ್ಲಿ ಇದ್ವಿ, ಎಲ್ಲೆಲ್ಲಿ ಊಟ ತಿಂಡಿ ಮಾಡಿದ್ವಿ, ಅಲ್ಲೆಲ್ಲ ಒಂದೊಂದು ಕಾಂಟ್ಯಾಕ್ಟ್ಗಳು ಬೆಳೆಸ್ಕೊಂಡು ಲೈನ್ ಪ್ರೊಡ್ಯೂಸರ್ಸ್ ಅಂತ ಇರ್ತಾರೆ. ಲೈನ್ ಪ್ರೊಡ್ಯೂಸರ್ಸ್ ನಮಗೆ ಮೇನ್ ಸ್ಟೇಷನ್ ಸಿಗ್ತಾರೆ. ಅಂದ್ರೆ ಈಗ ಮನಾಲಿ ಸಿಗ್ತಾರೆ, ಡೆಲ್ಲಿ ಸಿಗ್ತಾರೆ, ಕೆಲವು ಕಡೆ ಸಿಗಲ್ಲ ಅವರು. ಅಲ್ಲಿ ಎಲ್ಲಿ ಸಿಗ್ತಾರೆ ಅಲ್ಲಿ ಅವ್ರ ಹತ್ರ ಪರ್ಮಿಷನ್ಸ್ ಎಲ್ಲ ಮಾಡಿಸ್ಕೊಂಡು, ಸಿಗ್ದಿರೋ ಕಡೆ ನಾವು ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು, ಅಲ್ಲಿರೋರ ಹತ್ರ ಮಾಡ್ಕೊಂಡು. ಅಂದ್ರೆ ನನಗೆ ಹಿಂದಿ ಫ್ಲೂಯೆನ್ಸಿ ಚೆನ್ನಾಗಿದೆ, ನನ್ನ ಭಾಷೆ ಎಲ್ಲ ಬರುತ್ತೆ, ಏನೋ ತೊಂದರೆ ಆಗಿಲ್ಲ. ಅಂದ್ರೆ ಎಲ್ಲ ಅದೇ ಪ್ಲಾನಿಂಗ್. ನಾವೊಂದು ಈ ತರದೊಂದು ದೊಡ್ಡ ಹುಚ್ಚು ಸಾಹಸ ಕೈ ಹಾಕ್ತಿದ್ವಿ ಅಂದಾಗ ಸುಮ್ಮನೆ ಹಂಗೆ ಹೋಗ್ಬಿಡಕ್ಕಾಗಲ್ಲ.
ಹೌದು
ಅದಕ್ಕೆ ಪ್ರಿಪ್ರೇಷನ್ ಇತ್ತು. ನಾವ್ ಇವತ್ತು ಇಲ್ಲಿ ಇರ್ತೀವಿ, ಇವತ್ತು ಇಷ್ಟು ವರ್ಕ್ ಆಗತ್ತೆ, ಇಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಹೋಗ್ತೀವಿ, ಇಲ್ಲಿ ವರ್ಕ್ ಆಗಿಲ್ಲ ಅಂದ್ರೆ ಆಲ್ಟರ್ನೇಟ್ ಏನ್ ಮಾಡ್ತೀವಿ, ಹಿಂಗ್ ಪ್ಲಾನ್ ಎ ಪ್ಲಾನ್ ಬಿ ಅಂತೆಲ್ಲ ಇರೋದು. ಸೊ ಮಾಡ್ಕೊಂಡು ಬಂದೆ. ಆಮೇಲೆ ಇದರಲ್ಲಿ ಉತ್ಸಾಹಿ ಟೀಮ್ ಅಂದ್ರೆ ಎಲ್ಲ ಯಂಗ್ಸ್ಟರ್ಸ್ ಬರೋರು, ಟಕ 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 ಬರೋರು.
ಹೌದು
ಅಂದ್ರೆ ನಾನು ನಾನು ಒಬ್ಬನೇ ಹೊಡಿದ್ರೆ ಆಗಲ್ಲ, ಎಲ್ಲರೂ ಬರ್ಬೇಕು, ಟೀಮ್ ಬರ್ಬೇಕು. ನಮ್ಮ ಕ್ಯಾಮ್ರಾಮನ್ ನಟರಾಜ್ ಅವರು ತುಂಬಾ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ. ನಟರಾಜ್ ಮುದ್ದಲ್ ಅಂತ ಅವ್ರ ಹೆಸರು. ಅದ್ಭುತವಾದ ಫ್ರೇಮಿಂಗ್ಗಳು ಕೊಟ್ಟಿದ್ದಾರೆ ಅವರಾಗಿರ್ಬೋದು. ಮತ್ತೆ ನಮ್ಮ ಇಡೀ ಟೀಮ್ ಅಂಜನ್, ಸಂಜನಾ, ಇಳಾ ಬಿಟ್ಲ, ಬಿರಾದರ್ ಸರ್. ಒಂದೇ ಸೀನಿಗೆ ಬಿರಾದರ್ ಸರ್ ಮನಾಲಿ ಬಂದಿದ್ರು. ಒಂದೇ ಒಂದು ಸೀನಿಗೆ ಒಂದ್ ಗಂಟೆಗೆ ಬಂದ್ರು, ನಾಲ್ಕು ಸಾರಿ ಬೆಳಗ್ಗೆ ಬಂದ್ರು ಒಂದ್ ಗಂಟೆಗೆ ಸೆಟ್ಟಿಗೆ ಕರೆಸ್ತೆ, ಬಿಸಿಲಾದ್ಮೇಲೆ ಬರ್ಲಿ ಪಾಪ ಅಂತ. ಬಿಸಿಲಲ್ಲಿ ಬಂದ್ರು ನಾಲ್ಕೂವರೆಗೆ ಪ್ಯಾಕಪ್ ಅವ್ರದ್ದು. ಸರ್ ಆಯ್ತು ಆಯ್ತಾ ಸರ್, ಒಂದು ಇಷ್ಟಕ್ಕೋಸ್ಕರ ಅಲ್ಲಿಂದ ಕರ್ಕೊಂಡ್ರ ಅಂದ್ರು. ಸರ್ ಅಲ್ಲಿ ನೋಡಿ ಅದು ಕಾಣ್ಬೇಕು ಅಂತಂದೆ, ಹಿಂದೆ ಹಿಮಾಲಯ ಕಾಣ್ಬೇಕಿತ್ತು ಈ ಸೀನ್ ನಮ್ಗೆ, ಅದಕ್ಕೋಸ್ಕರ ನಿಮ್ಗೆ ಕರ್ಸ್ಕೊಂಡ್ರು ಅಂತ. ಅಂದ್ರೆ ನಾವು ಕಾಂಪ್ರಮೈಸ್ ಆಗ್ಲಿಲ್ಲ.
ಹೌದು.
ಅದನ್ನ ನಮ್ಮ ಟೀಮಲ್ಲಿ ಐಡಿಯಾ ಕೊಡ್ಬೇಕಾದ್ರೆ ಇಲ್ಲೇ ಎಲ್ಲ ಸಕಲೇಶ್ಪುರ ಹತ್ರ ಬೆಟ್ಟ ಇಟ್ಕೊಂಡು ಚೀಟ್ ಮಾಡೋಣ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಬೇಡ, ಅದು ಅಲ್ಲೇ ಬರ್ಲಿ, ಅದು ಹಂಗೆ ಆಗೋಂಗಿಲ್ಲ, ಬ್ಯಾಕ್ ಡ್ರಾಪ್ ಅಲ್ಲಿ ಹಿಮಾಲಯ ಕಾಣ್ಬೇಕು, ಆ ಸೀನ್ ನಡಿಬೇಕಾದ್ರೆ ಹಿಮಾಲಯ ಇರಬೇಕು ಅನ್ನೋದು ನನ್ನ ಥಾಟ್ ಆಗಿತ್ತು. ಅದನ್ನ ಅಚೀವ್ ಮಾಡಿದೀವಿ. ಸೊ ಅನ್ಕೊಂಡಿದ್ದು ಅಚೀವ್ ಮಾಡಿದೀವಿ. ಆಡಿಯನ್ಸಿಗೆ ಒಂದು ಕ್ಲೀನ್ ಒಂದು ಒಳ್ಳೆ ಸಿನಿಮಾನ, ಒಂದು ಫೀಲ್ ಗುಡ್ ಕಂಟೆಂಟ್ ಸಿನಿಮಾನ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲ ವರ್ಗದವ್ರು ನೋಡ್ಬೋದು, ಮೇನ್ಲಿ ಫ್ಯಾಮಿಲಿ ಸ್ಟೂಡೆಂಟ್ಸ್ ಬಂದ್ರು ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಯಾಕಂದ್ರೆ ಲವ್ ಟ್ರ್ಯಾಕ್ ಇದೆ ಇದರಲ್ಲಿ, ಇಲ್ಲ ಅಂತಲ್ಲ. ಬಟ್ ಇಡೀ ಸಿನಿಮಾ ಆಗಿ ಒಂದು ಒಂದು ಇಡೀ ಫ್ಯಾಮಿಲಿ ಬಂದ್ರೆ ತುಂಬಾ ಖುಷಿ ಪಡ್ತಾರೆ. ಅಂಡ್ ಅವ್ರು ಕನೆಕ್ಟ್ ಮಾಡ್ಕೊಂಡು ಮಕ್ಕಳಿಗೆ ಹಿಂಗೆ ಅಪ್ಪನಿಗೆ ಹಂಗೆ ಅಂತ ಅವ್ರವ್ರ ಚರ್ಚೆಗಳು ಮಾಡ್ಕೋತಾರೆ ಮನೇಲಿ ಹೋಗ್ಬಿಟ್ಟು. ಆ ಪಾತ್ರಗಳನ್ನ ಕನೆಕ್ಟ್ ಮಾಡ್ಕೊಂಡು ಮನೇಲಿ ಚರ್ಚೆಗಳಾಗುತ್ತೆ, ಅಲ್ಲಿ ಸಿನಿಮಾ ಗೆಲ್ಲುತ್ತೆ, ಅಲ್ಲೊಬ್ಬ ನಿರ್ದೇಶಕ ಗೆಲ್ಲುತ್ತೆ, ಅಲ್ಲಿ ಪಾತ್ರಗಳು ಗೆಲ್ಲುತ್ತೆ. ಅದು ನಮ್ಮ ಥಾಟ್ ಅಷ್ಟೇ.
ಮ್ಯಾಮ್, ಜಾಣ ಮರಿ ಸಾಂಗು ಚೆನ್ನಾಗಿ ರೀಚ್ ಆಗಿತ್ತು, ಎಲ್ಲ ರೀಲ್ಸ್ ಎಲ್ಲ ಟ್ರೆಂಡಿಂಗ್ ಆಗ್ತಾಯಿತ್ತು. ಸೊ ಆ ಸಾಂಗ್ ಬಗ್ಗೆ ಹೆಂಗಿತ್ತು?
ಆ, ಜಾಣಮರಿ ಸಾಂಗ್ ಅದು ಆಕ್ಚುಲಿ ಸಾಂಗ್ ರೆಡಿ ಇರ್ಲಿಲ್ಲ. ವಿಡಿಯೋ
ಅದು ನಾನು ಹೇಳ್ತೀನಿ, ಅದು ಅದೇನ್ ಗೊತ್ತಾ, ಅದು ಆಕ್ಚುಲಿ ಸಾಂಗ್ ಹುಟ್ಟಿದ್ದೆ ಒಂಥರ ರೋಚಕ. ಇವ್ರದೊಂದಿಷ್ಟು ಮಾಂಟೇಜ್ ಶಾಟ್ಗಳು ಬೇಕು ಅಂತ ತೆಗೆದ್ವಿ ನಾವು ಅಲ್ಲಿ. ಆ ಸಾಂಗ್ ಬಂದಿದ್ದೆ ಬೋನಸ್ ಸಾಂಗ್ ಅದು ಆಕ್ಚುಲಿ. ಅದು ಮಾಂಟೇಜಸ್ ಈ ಹುಡುಗ ಹುಡುಗಿ ಇಬ್ರು ಗೆಳೆತನ ಆಗುತ್ತೆ, ಅವ್ರಿಬ್ರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಆಗುತ್ತೆ ಅನ್ನೋ ತರದ್ದು ಒಂದು ಬ್ಲಾಕ್ ನ ನಾವು ಮಾಂಟೇಜ್ಗಳನ್ನ ಶೂಟ್ ಮಾಡ್ತಾ ಹೋದ್ವಿ. ಇಲ್ಲಿ ಬಂದ ಮೇಲೆ ನಮ್ಮ ಪ್ರಮೋದ್ ಮರವಂತೆ ಇದಾರಲ್ಲ ಸರ್, ಇದಕ್ಕೊಂದು ಸಾಂಗ್ ಬರ್ದು ಕೊಡ್ತೀನಿ ಸರ್, ಚೆನ್ನಾಗಿದೆ ಮಾಂಟೇಜ್, ಅದು ಬರೀ ಮ್ಯೂಸಿಕಲ್ ಬೇಡ, ಅದು ಸಾಂಗೇ ಮಾಡಿ ಅಂತ ಕುತ್ಕೊಂಡ್ರು. ಸರಿ ಹೆಂಗಿದ್ರೆ ಕ್ಯೂಟ್ ಕ್ಯೂಟ್ ಆಗಿ ಏನಾದ್ರು ಬರ್ದು ಕೊಡಿ ಅಂದಾಗ ಜಾಣಮರಿ ಅನ್ನೋ ವರ್ಡ್ ಉಟ್ಕೊಂತು. ಸೊ ಆ ಸಾಂಗ್ ಹುಟ್ಟಿದ್ದು ಹಂಗೆ. ಇವ್ರಿಗೆ ಗೊತ್ತಿರ್ಲಿಲ್ಲ ಶೂಟ್ ಆದಾಗ. ಆಮೇಲೆ ನಾನು ಅವರಿಗೆ ಮಂಗಳೂರಿಗೆ ಹೋದಾಗ ಒಂದ್ಸಲ ತೋರಿಸ್ದೆ, ನೋಡಮ್ಮ ಸಾಂಗ್ ಆಗಿದೆ ಸರ್, ಸಾಂಗ್ ಆಗ್ಬಿಟ್ಟಿದೆ ಇದು ಅಂತ ಖುಷಿ ಪಟ್ರು ಅವರು. ಸೊ ಆ ಥರ ಅಂದ್ರೆ ಒಂದ್ ಒಳ್ಳೆ ಏನೋ ಆಗ್ಬೇಕಂದಾಗ ಆಗ್ತಾ ಹೋಗುತ್ತೆ. ನಾವು ನಾವು ಮಾಡಲ್ಲ ಅದನ್ನು, ಯಾವ ಸಕ್ಸಸ್ಸು ಯಾವ ಫೇಲ್ಯೂರು ಯಾವ ಅದ್ಭುತ ಅಂತ ಅನ್ನೋದನ್ನ ಮಾಡಲ್ಲ ನಾವು, ನಾವು ಮಾಡಲ್ಲ, ಅದು ತಾನ್ ತಾನೇ ಆಗ್ತಾ ಹೋಗುತ್ತೆ ಅದು. ಸೊ ಅದನ್ನ ನಂಬ್ತೀನಿ ನಾನು ಅಷ್ಟೇ.
ಸರ್, ನೆಕ್ಸ್ಟ್ ಹಿಂಗೆ ಸಿನಿಮಾ ಜರ್ನಿ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ, ನೆಕ್ಸ್ಟ್ ಪ್ಲಾನ್ ಇದೆ?
ಡೆಫಿನೆಟ್ಲಿ ಸಿನಿಮಾಗಳಿದೆ, ಸ್ಕ್ರಿಪ್ಟ್ಗಳಿದೆ. Yello Jogappa ಆಚೆ ಬಂದ್ಮೇಲೆ ಮುಂದಿನ ಹೆಜ್ಜೆಗಳು ನಿರ್ಧಾರ ಆಗುತ್ತೆ, ಯಾವ್ದು ಮಾಡ್ತೀವಿ, ಯಾವ್ದು ತಗೋತೀವಿ, ಈ ಸ್ಕ್ರಿಪ್ಟ್ ತಗೋತೀವಿ, ಆ ಸ್ಕ್ರಿಪ್ಟ್ ತಗೋತೀವಿ ಅಂತ. ಡೆಫಿನೆಟ್ಲಿ ಸಿನಿಮಾ ಮಾಡ್ಬೇಕು ಅಂತಾನೆ ಅಖಾಡಕ್ಕೆ ಇಳಿದಿದ್ದೀವಿ. ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ಬೇಕು ಅನ್ನೋದೊಂದು ಆಸೆ ಇದೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡುವ ಅಂದ್ರೆ ಕಮರ್ಷಿಯಲ್ ಸಿನಿಮಾಗಳನ್ನೇ ಮಾಡ್ತೀವಿ ನೆಕ್ಸ್ಟು, ಬಟ್ ಪ್ಲಾನಿಂಗ್ ಅಂತೂ ಪಕ್ಕ ಇದೆ.
ಮೇಡಮ್, ಇದೇ ಫೆಬ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಿದೆ, ನಮ್ಮ ಕನ್ನಡ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಫೆಬ್ರವರಿ ಟ್ವೆಂಟಿ ಒನ್ಗೆ Yello Jogappa Ninnaramane ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ರು ಬಂದು ಥಿಯೇಟರ್ನಲ್ಲೇ ನೋಡಿ, ಯಾರು ಓ ಟಿ ಟಿಗೆ ಕಾಯಬೇಡಿ. ಯಾಕಂದ್ರೆ ಇವಾಗ ಓ ಟಿ ಟಿನಲ್ಲಿ ಬರುತ್ತೆ, ಮತ್ತೆ ನೋಡ್ಬೋದು ಅಂತ ಬೇಡ.
ಯಾ
ಥಿಯೇಟರ್ನಲ್ಲೇ ಬನ್ನಿ, ನಾವು ಬರ್ತೀವಿ. ನೀವು ನೀವು ನೋಡಿ ನಿಮ್ಮವ್ರಿಗೆ ಎಲ್ಲ ಸಜೆಸ್ಟ್ ಮಾಡಿ ಹೇಗಿದೆ ಅಂತ.
ಸರ್, ನೀವೇನಾದ್ರು ಇಷ್ಟಪಡ್ತೀರಾ?
ಆ, ಅಂದ್ರೆ ಎಲ್ಲೋ ಜೋಗಪ್ಪನ ಥಿಯೇಟ್ರಲ್ಲೇ ನೋಡ್ಬೇಕು. ಇನ್ಫ್ಯಾಕ್ಟ್ ಥಿಯೇಟರ್ ಸಿನಿಮಾನೇ ಇದು.
ಫೀಲ್ ಗುಡ್ ಅಲ್ಲ?
ಫೀಲ್ ಗುಡ್ ಸಿನಿಮಾ. ಆಮೇಲೆ ನಿಮ್ಗೆ ಆ ವಿಜುವಲ್ಸ್, ಆಮೇಲೆ ಸೌಂಡಿಂಗು ಸೌಂಡಿಂಗು ಆ ವಿಜುವಲ್ಸ್ ಸೌಂಡಿಂಗ್ ಮ್ಯಾಚ್ ಮಾಡ್ಬೇಕಲ್ಲ, ಸೌಂಡ್ ಎಫೆಕ್ಟ್ಸ್ ಎಲ್ಲ. ಸೊ ವರ್ಕ್ ಆಗಿದೆ ಸಿನಿಮಾ. ನೀವು ಒಂದು ಪಂಢರಪುರ, ಒಂದು ಟೆಂಪಲ್ ಟೌನು, ಪಾಂಡುರಂಗ ವಿಠಲ ದೇವಸ್ಥಾನ ಇದೆಯಲ್ಲ, ಗೊತ್ತಿರ್ಬೇಕು ನಿಮ್ಗೆ, ಕೇಳ್ತೀರಾ, ಅದೊಂದು ಫೇಮಸ್ ದೇವಸ್ಥಾನ. ಆ ಟೆಂಪಲ್ ಟೌನ್ ಅಲ್ಲಿ ಒಂದು ಮೇಜರ್ ಕತೆ ನಡೆಯುತ್ತೆ. ಅಲ್ಲಿಂದ ಕತೆ ಮತ್ತೆ ನಾರ್ತ್ ಟ್ರಾವೆಲ್ ಆಗುತ್ತೆ, ಡೆಲ್ಲಿ, ಆಗ್ರಾ ಬರುತ್ತೆ, ಮತ್ತೆ ಒಂದಿಷ್ಟು ನಾರ್ತ್ ಇಂಡಿಯಾ ಬೇರೆ ಬೇರೆ ಜಾಗಗಳು ಬರುತ್ತೆ, ಮನಾಲಿ ಬರುತ್ತೆ, ಹಿಮಾಲಯ ಬರುತ್ತೆ. ಅಂದ್ರೆ ತುಂಬಾ ಲೊಕೇಶನ್ಸ್ ಇರೋದ್ರಿಂದ ಥಿಯೇಟ್ರಿಕಲ್ ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಜನ ಎಲ್ಲ ಥಿಯೇಟರ್ಗೆ ಬಂದು ನೋಡ್ಬೇಕು. ಫೆಬ್ರವರಿ ಇಪ್ಪತ್ತೊಂದಕ್ಕೆ ಎಲ್ಲೋ ಜೋಗಪ್ಪ ನಿಮ್ಮ ರಮ ನಿನ್ನ ಅರಮನೆ ಸಿನಿಮಾ ನಿಮ್ ನಿಮ್ ಮುಂದೆ ಇರುತ್ತೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಡಿ. Thank you.
ಅದು.
Thank you.